ಕೌನ್ಸಿಲರ್ ಇಲ್ಲಪ್ಪ. ವಿಜಯಕ ನೀವು ಬನ್ನಿ,
ನೀವು ಬನ್ನಿ ಆ ಕಡೆ.
ವಿಜಯಕ ಆ ಕಡೆ ಆ ಕಡೆ.
ವಿಜಯಕರ್ ಬನ್ನಿ. ಇಲ್ಲ
ಗಿರೀಶಣ್ಣ, ಗಿರಿ ಗಿರೀಶಣ್ಣ
ಸರಿ.
ನವೀನ್,
ಹ್ಮ್
ನೀವು ಬಿಡಿ ಮೇಡಮ್. ಅಲ್ಲ, ಕಮಿಷನರ್
ಬನ್ನಿ ಬನ್ನಿ.
ಎಮ್ ಎಲ್ ಎ ಅವ್ರು ಬರ್ತಾವ್ರೆ. ಕೊಟ್ಬಿಡೋಣ. ಸುರೇಶ, ಅಲ್ಲಿ ಆಚೆ ಇರತ್ತಮ್ಮ, ಆಚೆ ಇರತ್ತಮ್ಮ.
ಸುರೇಶ,
ಆಚರಣಾ
ಹಾಂ,
ಅಲ್ಲಿ ಕಡೆ ತೆಗೆದು ಬಿಡಿ ಅದು.
ಆ ಚೇರ್ ತೆಗೆದ್ಬಿಡಿ.
ಇಲ್ಲೇ ಒಳಗಡೆ. ಅದೇ ಈಗ ಚಾರ್ಜ್ ತಗೋತಾ ಇದ್ರು, ನಾನು ಹೇಳೋಣ ಅಂತ ಹೇಳ್ಕೊಂಡು ಮಾಡ್ತೀನಿ. Thank you. ಒಂದು ನಿಮಿಷ ಮನೇಲಿ ಕೊಡ್ತೀನಿ ಬಾಲಣ್ಣ M L A.
ಏ ಚಂದ್ರ, ಚೂರು ಹಿಂದೆ ಬಂದ್ರೆ ಮೇಡಮ್.
ಆಗಲ್ಲ.
ಸಾಗ ಒಂದು ನಿಮಿಷ, ಒಂದು ನಿಮಿಷ.
ನೀನು
ಇಲ್ಲ, ಹಾಗೆ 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 ಹಾಗೆ
ಹಾಕಿ ಹಾಕಿ
ಹಾಕಿ ಹಾಕಿ
ಹಾಗೆ ಎಲ್ಲರೂ
ಹಾಕಿ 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 ಹಾರ ಎಲ್ಲ ಹಾಕಿ.
ಹಾಗೆ ಹಾಗೆ
ಹಾಕಿ ಹಾಕಿ ಹಾರ ಹಾಕಿ ಹಾರ ಹಾಕಿ.
ಹಾಗೆ ಮೇಡಮ್. ಹಾಗೆ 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 ಹಾಗೆ
ಏನಪ್ಪ ಮೊಬೈಲ?
ಹಾಗೆ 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 ಇಲ್ಲ, ನವೀನ್ ನವೀನ್ ನವೀನ್.
ನಿಮ್ಮ ಮುಂದೆ ಅದಕ್ಕೆ
ಇಟ್ಕೊಟ್ಟು.
ರಮೇಶ,
ನಮಸ್ತೆ ಪತ್ರಕರ್ತರಿಗೆ ನಮಸ್ಕಾರಗಳು.
ಹಲೋ, ಒಂದೇ ನಿಮಿಷ.
ನಮಸ್ಕಾರ ನಮಸ್ಕಾರಗಳು. ನನಗೆ ಈ ಅವಕಾಶ ಮಾಡಿಕೊಟ್ಟಂತಹ ನಗರ ನನ್ನ ಪಾರ್ಟಿಯ ಮುಖಂಡರುಗಳಿಗೆ ನನ್ನ ಧನ್ಯವಾದಗಳು. ಈ ಸುದ್ದಿ ನನಗೆ ಗೊತ್ತಾಗಿದ್ದು ನಾನು ಕಮಿಷನರ್ಗಳಿಂದ. ಇದು ವಿಪ್ ಜಾರಿಯಾಗಿತ್ತು ನಮ್ಮ ಅಧ್ಯಕ್ಷರಿಗೆ. ಅವರು ಅದನ್ನು ತೆರವುಗೊಳಿಸಿ ಉಲ್ಲಂಘನೆ ಮಾಡಿದ್ದಕ್ಕೋಸ್ಕರ ನಮಗೆ ಅವಕಾಶ ಸಿಕ್ಕಿದೆ. ಅದು ಉಪಾಧ್ಯಕ್ಷರಿಗೆ ಅವಕಾಶ ಸಿಕ್ಕಿದೆ. ಈಗ ಉಪಮೇಯರಾಗಿ ಉಪಮೇಯರ್ಗೆ ಮೇಯರ್ಗೆ ಅವಕಾಶ ಸಿಕ್ಕಿದೆ. ಮುಂದೆ ಇದನ್ನು ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಸಲಹಾ ನಮ್ಮ ಸಹ ಕೌನ್ಸಿಲರ್ಗಳ ಸಲಹೆಯಿಂದ ನಾನು ಸಹಕಾರದಿಂದ ನಾನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಬಲ್ಲೆ. ಇದು ನಂಗೆ ಸಿಕ್ಕಿದ್ದು ನನಗೆ ನನಗೆ ಸಿಕ್ಕಿದ್ದು ತುಂಬ ಅನಿವಾರ್ಯ, ನನಗೂ ಗೊತ್ತಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣಕರ್ತರು ರೇವಣ್ಣ ಸರ್ ಮತ್ತು ಶಾಸಕರಾದ ಸ್ವರೂಪ್ ಸರ್ ಅವರು ನನಗೆ ಮುಖ್ಯ ಕಾರಣಕರ್ತರಾಗಿರ್ತಾರೆ.
ಏನು ಚಂದ್ರೇಗೌಡರು ಏನು ಉಲ್ಲಂಘನೆ ಆಗಿತ್ತು, ಏನು ಪ್ರಕರಣ ಇತ್ತು?
ಎಲ್ಲ ಕಾರ್ಪೊರೇಟರ್ಗಳ ಸಹಕಾರದಿಂದ ನಾನು ಈ ಸ್ಥಾನಕ್ಕೆ ಬಂದು ಬರಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಪತ್ರಕರ್ತರಿಗೂ ಸಹ ನನ್ನ ಧನ್ಯವಾದಗಳು.
ಮೇಯರ್ದು ಏನು ಪ್ರಾಬ್ಲಮ್ ಆಗಿತ್ತು? ಮೇಯರ್ ಈಗೇನು ಅವರು ಅನರ್ಹಗೊಳಿಸಿದಾರಾ, ಏನಾಗಿದೆ? ನಿಮಗೀಗ ಅವಕಾಶ ಹೆಂಗೆ ಸಿಕ್ತು?
ಅದು ಅಧ್ಯಕ್ಷರು ಚುನಾವಣೆ ಆಯಿತು. ಆವಾಗ ಅವರಿಗೆ ಜೆ ಡಿ ಎಸ್ಸಿಂದ ವಿಪ್ ಜಾರಿಗೆ ಇತ್ತು. ಅವಿ ಆವಾಗ ಅವ್ರ ಕೈ ಎತ್ತಲಿಲ್ಲ, ಅದೇ ಅವರು ತಟಸ್ಥರಾದರು. ಅದಕ್ಕೋಸ್ಕರ ಪಕ್ಷ ವಿರೋಧ ಕೆಲಸ ಮಾಡಿದ್ರು ಅಂತ ಕೋರ್ಟಿಗೆ ಹೋಗಿ ಅದು ತೀರ್ಮಾನ ಬಂದಿದೆ ಕೋರ್ಟಿಂದ. ಅವರಿಗೆ ಪಾರ್ಟಿಯಿಂದ ಹಾಂ ಅನರ್ಹಾಗಿದೆ.
ಸದಸ್ಯತ್ವ ಅನರ್ಹ ಆಗಿದೆ ಈಗ. ಸದಸ್ಯತ್ವ ಅನರ್ಹ ಆಗಿದೆ.
ಅವ್ರಿಗೆ ಕೌನ್ಸಿಲರು ಇಲ್ಲ, ಇದು ಇಲ್ಲ ಸರ್.
ಕೂತ್ಕೊಳ್ಳಿ ಅಕ್ಕ.
ಬನ್ನಿ ಬನ್ನಿ.
ಅದೇ.
ಹಾಂ.
Sir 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 ಹಾಗೆ ಹಾಗೆ ಸರ್, ಇಲ್ಲಿ ಸರ್, ಒಂಚೂರು ಎಲ್ಲರೂ ಹಂಗೆ.
ಬನ್ನಿ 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 ಅಣ್ಣ, ಕೌನ್ಸಿಲರ್ ಬನ್ನಿ ಬನ್ನಿ ಗಿರೀಶಣ್ಣ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಫೋನ್ ಮೀಟ್ ಮಾಡಿ.
ಅಣ್ಣ, ಫೋನ್ ಸೈಲೆಂಟ್ ಮಾಡಿ.
ಹಿಂದೆ ಏನು ಪಕ್ಷದ ಒಂದು ಆದೇಶದಂತೆ ಏನು ಹೊಂದಾಣಿಕೆ ವಿಚಾರದಲ್ಲಿ ಅಧ್ಯಕ್ಷರ ವಿಚಾರವಾಗಿ ಹಿಂದೆ ನಮ್ಮ ಪಕ್ಷದ ವರಿಷ್ಠರಂತ ಸನ್ಮಾನ್ಯ ರೇವಣ್ಣ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಗರ ಪಾಲಿಕೆ ಸದಸ್ಯರು, ಆಗಿನ್ನೂ ನಗರ ಪಾಲಿಕೆ ಏನು ಆಗಿರಲಿಲ್ಲ, ಆಗ ನಗರಸಭೆಯ ಎಲ್ಲ ಸದಸ್ಯ ಸದಸ್ಯರು ಸೇರಿ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ವಿ. ಇಷ್ಟು ತಿಂಗಳು ಇವರು ಮತ್ತು ಇಷ್ಟು ಇನ್ನೊಬ್ಬರು ಅಂತ ನಮ್ಮ ಪಕ್ಷದಲ್ಲಿ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ವಿ. ಎಲ್ಲೋ ಒಂದು ಕಡೆ ನಮ್ಮ ಮಾಜಿ ನಮ್ಮ ಪ ಇವರು ಅಧ್ಯಕ್ಷರು ಅವರು ನಮ್ಮ ಒಂದು ಪಕ್ಷದ ಹಿರಿಯರ ಒಂದು ಇದನ್ನು ಕೇಳ್ದಲ್ಲೇ ಅವರು ಮಾತಿಗೆ ತಪ್ಪಿದರು. ಹಾಗಾಗಿ ನಾವೆಲ್ಲ ಸದಸ್ಯರು ಸೇರಿ ನಮ್ಮ ಒಂದು ಕೋರ್ಟ್ಗೆ ಹೋಗಿದ್ವಿ. ಪೌರಾಯುಕ್ತರು ಸಾರಿ ನಮ್ಮ ಏನು ಪ್ರಾದೇಶಿಕ ಆಯುಕ್ತರ ಒಂದು ಇದಕ್ಕೆ ನಾವು ಕೋರ್ಟ್ಗೆ ಹೋಗಿರೋದ್ರಿಂದ ಇವತ್ತು ನಮಗೆ ಜಯ ಸಿಕ್ಕಿದೆ. ಇದೊಂದು ಪಾಠ. ಯಾಕೆಂದರೆ ಪಕ್ಷದ ಯಾವತ್ತೂ ಪಕ್ಷಕ್ಕೆ ನಿಷ್ಠ ಆಗಿರಬೇಕು. ಇದು ಪಕ್ಷದ ಒಂದು ಮಾತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ಇವತ್ತು ಒಂದು ಪ್ರಾದೇಶಿಕ ಒಂದು ಕೋರ್ಟಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ. ಹಾಗಾಗಿ ಇವತ್ತು ಉಪಾಧ್ಯ ನಮ್ಮ ಮಾಜಿ ಉಪ ಉಪಮೇಯರ್ ಅಂತ ನಮ್ಮ ಅಕ್ಕ ಅವರು ಇವತ್ತು ಅಧ್ಯಕ್ಷ ಸ್ಥಾನವನ್ನು ಇವತ್ತು ತಗೊಂಡಿದ್ದಾರೆ.
ಮೇಯರ್ ಆಗಿ.
ಮೇಯರ್ ಮೇಯರ್ ಆಗಿ ಇವತ್ತು ಚಾರ್ಜನ್ನ ತಗೊಂಡಿದ್ದಾರೆ. ಹಾಗಾಗಿ ನಮಗೆಲ್ಲರಿಗೂ ಇವತ್ತೆಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಮತ್ತೆಲ್ಲ ನಮ್ಮ ಏನೆಲ್ಲ ಕಾರ್ಪೊರೇಟರ್ಗಳಿಗೆ ಮೇ ಎಲ್ಲರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಇನ್ನು ಮುಂದೆ ಈ ರೀತಿ ಆಗಬಾರ್ದು ನಮ್ಮ ಪಕ್ಷದಲ್ಲಿ. ಮುಂದೆ ಯಾವತ್ತೂ ಕೂಡ ಏನು ಹಿರಿಯರು ಮತ್ತು ನಮ್ಮ ಮುಖಂಡರು ಮಾರ್ಗದರ್ಶನ ಕೊಡ್ತಾ ಅದ್ರ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಇವತ್ತು ನಮಗೆಲ್ಲರಿಗೂ ಕೂಡ ಇವತ್ತು ನಮ್ಮ ಪಕ್ಷದಿಂದ ಒಂದು ಪಾಠವನ್ನು ತೋರಿಸಿದ್ದಾರೆ. ಮಾಡೋದಕ್ಕೆ ಇವತ್ತು ಪಕ್ಷದ ಉಚ್ಚಾಟನೆ ಮಾಡಿದರು ಸನ್ಮಾನ್ಯ ರೇವಣ್ಣ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಲಿಂಗೇಶ್ ಅಣ್ಣವರು ಮತ್ತು ತಾಲೂಕು ಅಧ್ಯಕ್ಷರು ತಾಲೂಕು ಅಧ್ಯಕ್ಷರು ಇವರು ಕೂಡ ಇದು ಮಾಡಿದರು.
ನೀನು ಮುಂದೆ ಹೋಗು. ಒಂದು ನಿಮಿಷ, ಒಂದು ನಿಮಿಷ.
ದೇವೇಗೌಡ.
ಹಾಗಾಗಿ ಇವತ್ತು ನಾವು ಪ್ರಾದೇಶಿಕ ಕೋರ್ಟ್ ಆಯುಕ್ತರಿಗೆ ಕೋರ್ಟ್ಗೆ ಹೋಗೋದ್ರಿಂದ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಇದು ಏನು ಸದಸ್ಯತ್ವನೇ ಅವ್ರದ್ದು ಸದಸ್ಯತ್ವನೇ ರದ್ದು ಮಾಡಿದ್ದಾರೆ. ನಾನು ಕೂಡ ಮಧ್ಯಾಹ್ನದ ಸಂಜೆ ಮೇಲೆ ನಾನು ಕೂಡ ಅವ್ರದ್ದು ಕಾಪಿನ ಆರ್ಡರ್ ಕಾಪಿನ ನೋಡಿದೆ. ಹಾಗಾಗಿ ಪಕ್ಷಕ್ಕೆ ಇವತ್ತು ನಿಷ್ಠಾವಂತರು ಯಾರ್ಯಾರಿದ್ದಾರೆ ನಮಗೆಲ್ಲರೂ ಕೂಡ ಭಾಳಷ್ಟು ಸಂತೋಷ ಆಗಿದೆ ಸರ್.
ಸರ್, ಈ ಪಕ್ಷದ ಆ, ಉಲ್ಲಂಘನೆ, ಈ ಒಂದು ನಿಯಮದ ಪ್ರಕಾರ ಉಲ್ಲಂಘನೆ ಮಾಡೋರಿಗೆ ಇದೊಂದು ಎಚ್ಚರಿಕೆ ಎಲ್ಲ ಪಕ್ಷಗಳಾಗಿ.
ಖಂಡಿತ ಹೌದು ಹೌದು, ಎಲ್ಲ ಪಕ್ಷಕ್ಕೂ ಅಲ್ಲ, ನಮ್ಮ ಪಕ್ಷದ ವಿಚಾರ ನಾನು ಮಾತಾಡ್ತೀನಿ ಸೀಮಿತವಾಗಿ. ನಮ್ಮ ಜನತಾದಳದಲ್ಲಿ ಇವತ್ತು ನಾವೆಲ್ಲ ಏನು ನೋವನ್ನು ಅನುಭವಿಸ್ತಾ ಇದ್ವಿ, ಇದು ನಮಗೆಲ್ಲ ಭಾಳ ಸಂತೋಷ ತಂದಿದೆ ಸರ್.
ಅಲ್ಲ, ಅದೇ ಎಲ್ಲರಿಗೂ ಅಪ್ಲಿಕೇಬಲ್ ಅಲ್ಲ.
ಅವಾಗ ಅವನೇನು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ರ ಸರ್, ಅದಕ್ಕೆ ಅವಕಾಶ ಬಿಡಿ ಮುಂದೆ?
ಇಲ್ಲ ಇಲ್ಲ, ನಾವು ಯಾವುದು ಯಾರ ಹತ್ರ ಚರ್ಚೆ ಮಾಡಿಲ್ಲ.
ಆ ಟೈಮ್.
ನಾವೇನಿದ್ರು ಕೋರ್ಟ್ಗೆ ಹೋಗಿ ಕೋರ್ಟ್ ಮುಖಾಂತರ ನಾವು ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ನಾವು ಆಯುಕ್ತರಲ್ಲಿ ಕೇಳಿದ್ವಿ, ಪ್ರಾದೇಶಿಕ ಆಯುಕ್ತರಲ್ಲಿ. ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ, ಭಾಳ ಸಂತೋಷ ಆಯಿತು. ನಾನು ಕೂಡ ಹೊರಗಡೆ ಇದ್ದೆ, ಇವತ್ತು ಕೇಳಿದ ತಕ್ಷಣ ನಾನು ಕೂಡ ಭಾಳ ಸಂತೋಷದಿಂದ ಬಂದು ನಮ್ಮ ಅಕ್ಕ ಅವ್ರದ್ದು ಚಾರ್ಜ್ ತೊಗೊಳಕ್ಕೆ ನಾವೆಲ್ಲ ಕೂಡ ಬಂದಿದ್ದೀವಿ.
ಅವಿಶ್ವಾಸ ಗೊತ್ತುವಳಿಯಲ್ಲಿ ಅವರು ಡಿಸ್ಕ್ವಾಲಿ
ಅವೆಲ್ಲ ನೋಡಿದ್ರಲ್ಲ ಸರ್ ತಾವು ಚರ್ಚೆ ಯಾವ್ಯಾವ ರೀತಿ ಚುನಾವಣೆ ಆಯಿತು ಅಂತ ಅವಿಶ್ವಾಸದಲ್ಲಿ ತಾವು ನೋಡಿದ್ರಿ. ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಗೆದ್ದು ಇವತ್ತು ಬೇರೆ ಬೇರೆ ಪಕ್ಷದವ್ರದ್ದು ಒಂದು ಇದನ್ನು ತಗೊಂಡು ಬೇರೆ ಒಂದು ಮಾರ್ಗದಲ್ಲಿ ಹೋಗಿದ್ರು. ಇವತ್ತು ಅದಕ್ಕೆಲ್ಲದೂ ಕೂಡ ಉತ್ತರನ ಇವತ್ತು ಸಿಕ್ಕಿದೆ ಕೋರ್ಟ್ ಮುಖಾಂತರ.
ಅವ್ರ ಪ್ರಯತ್ನಕ್ಕೆ ಮುಖಭಂಗ ಆಗಿದೆ.
ನಾನು ಅದ್ರ ಬಗ್ಗೆ ಚರ್ಚೆ ಹೇಳಲ್ಲ ಸರ್. ಈಗ ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳಬೇಕು, ಬೇರೆಯವ್ರಿಗೆ ಮುಖಭಂಗ ಆಗಿದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಇದು ಎರಡು.
ನಮಗೆ ನ್ಯಾಯ ಸಿಕ್ಕಿದೆ. ಇವತ್ತೆಲ್ಲ ನಮ್ಮ ಮೇಯರ್ ಎಲ್ಲ ಕಾರ್ಪೊರೇಟರ್ಗಳಿಗಿರ್ಬೋದು ಎಲ್ಲರೂ ಕೂಡ ಭಾಳಷ್ಟು ಸಂತೋಷ ಆಗಿದೆ. ಪಕ್ಷದ ಕಾರ್ಯಕರ್ತರಿಗೆ ಸಂತೋಷ ಆಗಿದೆ, ನಮಗೂ ಕೂಡ ವೈಯಕ್ತಿಕವಾಗಿ ಸಂತೋಷ ಆಗಿದೆ ಸರ್.